ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಾನು ಪ್ರಿಪೇರ್ ಮಾಡಾಕ್ತಿರುವಂತಹ, ಬಹಳ ಜನ ಕಮೆಂಟ್ಸ್ಗಳಲ್ಲಿ ಕೇಳ್ತಿರ್ತೀರಿ, ನೀವು ಯಾವ ಎಕ್ಸಾಮಿಗೆ ಪ್ರಿಪೇರ್ ಮಾಡಾಕ್ತೀರಿ ಅಂಥೇಳಿ. ಅದು ಅದಕ್ಕೆ ಮೊದಲಿಗೆ ಹೇಳ್ಬಿಡ್ತೀನಿ, ನಾನು P S T R ಅಂದರೆ one to fifth primary school teacher ಪೋಸ್ಟ್ಗೆ ನಾನು ನನ್ನ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಇದು ಜನವರಿ ಐದು ಎರಡು ಸಾವಿರದ ಇಪ್ಪತ್ತಾರರ ವಿಡಿಯೋ ಆಗಿರ್ತೈತಿ. ಯಾಕೆ ನಿಮ್ಗೆ ನಡುವೆ ಯಾಕೆ ಗ್ಯಾಪ್ ಮಾಡಿದ್ದೆ ಅಂತೇಳಿ ಗೊತ್ತೈತಿ, ಆಲ್ರೆಡಿ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹೇಳೀನಿ. ಸ್ವಲ್ಪ ಮಧ್ಯದಲ್ಲಿ ಒಂದೆರಡು ದಿವಸ ಮನೆ ಕೆಲಸ ಇತ್ತು, ಅದ್ರ ಜೊತೆಗೆ ಒಂದು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಏನು ಓವರಾಲ್ ಅಥವಾ ಪ್ರ ಸಪ್ರೇಟ್ ಸಬ್ಜೆಕ್ಟ್ಸ್ಗಳಿಗೆ ಮಾರ್ಕ್ಸ್ ತೊಗೊಂಡಿರಬೇಕು ಅನ್ನುವಂಥ ವಿಷಯಕ್ಕೆ ಸ್ವಲ್ಪ ಜಾಸ್ತಿ ಫೀಲಿಂಗ್ ಮಾಡಿಕೊಂಡು ಮೂರ್ನಾಲ್ಕು ದಿವ್ಸ ನಾನು ಅಭ್ಯಾಸ ಮಾಡಿರಲಿಲ್ಲ ಮತ್ತು ಅದ್ರ ಜೊತೆಗೆ ಯಾವ ಎಡಿಟಿಂಗ್ ಕೂಡ ಮಾಡಿರಲಿಲ್ಲ. ಮೊದಲಿನ ವಿಡಿಯೋನೇ ಪೆಂಡಿಂಗ್ ಇತ್ತು, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಇದು ಜನವರಿ ಐದರ ವಿಡಿಯೋ. ನಾನು ಇವತ್ತು ನನ್ನ ಅಭ್ಯಾಸವನ್ನು ಸಂಜೆ ಆರು ಆರು ಹದಿನೈದರಿಂದ ಸ್ಟಾರ್ಟ್ ಮಾಡ್ಕೊಂಡೀನಿ. ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ. ಮತ್ತು ಈಗ ನಾನು ತಗೊಂಡಿರುವಂತಹ ವಿಷಯ ಮೊದಲಿಗೆ ಸೈಕಾಲಜಿ ತೊಗೊಂಡೀನಿ. ಮನೆ ಕೆಲಸ ಎಲ್ಲ ಫುಲ್ ಮುಗ್ದಿತ್ತು, ಅದಕ್ಕೋಸ್ಕರ ಎಲ್ಲ ಮುಗಿಸ್ಕೊಂಡಾದಮೇಲೆ ಇವತ್ತು ಹೆಚ್ಚು ಸಮಯ ನನಗೆ ಸಾಯಂಕಾಲ ಸಿಕ್ತು ಅಭ್ಯಾಸ ಮಾಡೋಕ್ಕೆ. ಪೂರ್ತಿ ಟೈಮನ್ನು ಯೂಸ್ ಮಾಡ್ಕೊಂಡೀನಿ. ನಿಮಗೆ ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ, ಯಾರಾದರೂ ಗೆಸ್ಟ್ ಬಂದಿದ್ದರು ಅಥವಾ ಮನೆ ಕೆಲಸ ಇತ್ತು ಅಂತಂದ್ರೆ ಪೂರ್ತಿಯಾಗಿ ಒಮ್ಮೆ ಕೆಲಸವನ್ನು ಮಧ್ಯಾಹ್ನ ಮುಗಿಸ್ಕೊಂಬಿಡ್ರಿ. ಆ ಟೈಮಲ್ಲಿ ಸಂಜೆನಾಗ ಫುಲ್ ಖಾಲಿ ಮಾಡಿಕೊಂಡು, ಅಂದ್ರೆ ಕೆಲಸ ಏನೂ ಇಟ್ಕೊಳ್ಳಾರ್ದೇನೆ ನಿಮ್ಮ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡ್ರಿ ಅಂದ್ರೆ ಆರಾಮಾಗಿ ನೀವು ಮೂರ್ನಾಲ್ಕು ಗಂಟೆ ಅಭ್ಯಾಸ ಮಾಡ್ಬೋದು. ನಾನೀಗ ಆರು ಹದಿನೈದಕ್ಕೆ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಮನೆ ಕೆಲಸ ಎಲ್ಲ ಮುಗಿಸಿ ದೀಪ ಹಚ್ಚಿ ಟೀ ಕುಡಿದು ಈಗ ಸೈಕಾಲಜಿಯನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಆಲ್ರೆಡಿ ಟಿ ಇ ಟಿಗೆ ಪ್ರಿಪೇರ್ ಆಗಬೇಕಾದ್ರೆ ನಾನು ಸೈಕಾಲಜಿಯನ್ನು ಪೂರ್ತಿಯಾಗಿ ಮುಗಿಸ್ಕೊಂಡಿದ್ದೆ. ಅದಕ್ಕೋಸ್ಕರ ಈಗ ಜಸ್ಟ್ ರಿವಿಷನನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಯಾವುದೇ ರೀತಿಯಾದಂತಹ ನೋಟ್ಸ್ ಮಾಡ್ಕೊಳಕ್ತಿಲ್ಲ, ಜಸ್ಟ್ ರಿವಿಷನ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಅಂದ್ರೆ ಮೊದಲನೇ ಚಾಪ್ಟರ್ ಹಿಡಿದು ರಿವಿಷನ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಭಾಳಷ್ಟು ಜನ ನೀವು ಸೈಕಾಲಜಿಯನ್ನು ಯಾವ ರೀತಿಯಾಗಿ ರಿವಿಷನ್ ಮಾಡ್ತೀರಿ ಅಂತ ಕೇಳಾಕ್ತಿದ್ರು. ಇವತ್ತು ಹೇಳ್ಬ ಹೇಳ್ತೀನಿ. ಭಾಳಷ್ಟು ವಿಡಿಯೋಸ್ಗಳಲ್ಲಿ ಶೇರ್ ಮಾಡ್ಕೊಂಡೀನಿ, ಆದ್ರೂ ಕೂಡ ಮತ್ತೆ ಮತ್ತೆ ಅದೇ ಕ್ವಶನ್ಸ್ ಬರ್ತಿರ್ತೈತಿ. ಅವರು ಅದು ಆ ವಿಡಿಯೋ ಮಧ್ಯದಲ್ಲಿ ಇದನ್ನು ಹೇಳಿರಂತ ಹೇಳಿನಂತ ಗೊತ್ತಿರಲ್ಲಲ್ಲ, ಅದಕ್ಕೋಸ್ಕರ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ. ನಾನು ಮೊದಲಿಗೆ ವಾಮದೇವಪ್ಪವ್ರ ಪುಸ್ತಕವನ್ನು ಓದ್ಕೊಂಡೀನಿ. ಆಲ್ರೆಡಿ ಟೂ ತ್ರೀ ಟೈಮ್ಸ್ ಆಗೈತೆ ಅಂದ್ಕೋತೀನಿ. ಯಾಕಂದರೆ ಎರಡು ಮೂರು ಟಿ ಇ ಟಿಯನ್ನು ಎರಡು ಸಾವಿರದ ಇಪ್ಪತ್ತರ ಹಿಡಿದು ಇತ್ತೀಚೆಗೆ ನಾನು ಎರಡು ಮೂರು ಟಿ ಇ ಟಿಯನ್ನು ನಾಲ್ಕು ಟಿ ಇ ಟಿಯನ್ನು ಫೇಸ್ ಮಾಡೀನಿ. ಆಲ್ರೆಡಿ ವಾಮದೇವಪ್ಪರ ಪುಸ್ತಕವನ್ನು ಎರಡು ಮೂರು ಟೈಮ್ ಆದರೂ ಫುಲ್ ಕಂಪ್ಲೀಟಾಗಿ ಓದೀನಿ. ಹೀಗಾಗಿ ಈಗ ರಿವಿಷನ್ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ನಾನು ಮೊದಲಿಗೆ ಪುಸ್ತಕವನ್ನು ಓದ್ತೀನಿ. ಪುಸ್ತಕವನ್ನು ಓದಿದಾದಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಕೂಡ ಕೇಳ್ತಿರ್ತೀನಿ. ಹೆಚ್ಚಾನೆಚ್ಚು ರೀಸೆಂಟಾಗಿ ನಾನು ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರದ್ದು ವಿಡಿಯೋಸ್ಗಳನ್ನು ಕೇಳ್ತೀನಿ. ಯಾಕಂದ್ರೆ ಅವರು ವಾಮದೇವಪ್ಪರ ಪುಸ್ತಕವನ್ನು ಅನ್ವಯಿಸ್ಕೊಂಡೇ ನಮಗೆ ಪಾಠವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲ ಅವರು ವಾಮದೇವಪ್ಪರ ಪುಸ್ತಕದಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಕವರ್ ಮಾಡಿರ್ತಾರೆ. ಅವರು ಕ್ವಶನ್ಸ್ ಜೊತೆಗೇ ವಿವರಣೆ ಕೊಡ್ತಾ ಹೋಗೋದ್ರಿಂದ ಅಲ್ಲಿ ನನಗೆ ಮತ್ತೊಮ್ಮೆ ಆ ಪಾಠವನ್ನು ಓದ್ದಂಗೆ ಆಗಿಬಿಡ್ತೈತಿ. ಅಂದ್ರೆ ಮತ್ತೆ ನಾನು ಏನು ಓದಬೇಕು, ಯಾವ್ದು ಪಾಯಿಂಟನ್ನು ಬಿಟ್ಟೀನಿ ಅನ್ನೋದು ಅಲ್ಲಿ ನನಗೆ ಕ್ಲಿಯರಾಗಿ ಗೊತ್ತಾಗ್ಬಿಡ್ತೈತಿ. ಮತ್ತು ಲಾಸ್ಟ್ ಟೈಮ್ ಬುಕ್ಸ್ಗಳ ನನ್ನ ಹತ್ರ ಯಾವ್ಯಾವ್ದಾವ ಅಂತ ತೋರಿಸಿರುವಂತಹ ವಿಡಿಯೋದಲ್ಲಿ ನಾನು ವಾಮದೇವಪ್ಪವ್ರದ್ದೇ ಕ್ವಶನ್ ಬ್ಯಾಂಕ್ ಐತಿ ಅಂತ ಹೇಳಿ ಹೇಳಿದ್ದೆ. ಅದನ್ನು ಆ ವಿಡಿಯೋ ಬೇಕಿದ್ರೆ, ಅಂದರೆ ನನ್ನ ಹತ್ರ ಯಾವ್ಯಾವ ಪುಸ್ತಕಗಳದಾವ ಅಂತ ಹೇಳಿ ನೀವು ನೀವು ನೋಡಬೇಕು ಅಂತ ಅಂದ್ಕೊಂಡ್ರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಈ ವಿಡಿಯೋ ಎಂಡಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ವಿಡಿಯೋವನ್ನು ನೋಡ್ಬೋದು. ಬಹಳಷ್ಟು ಲಿಮಿಟೆಡ್ ಪುಸ್ತಕಗಳದಾವೆ ನನ್ನ ಹತ್ರ, ಜಾಸ್ತಿ ಏನಿಲ್ಲ. ಈ ರೀತಿ ಫಸ್ಟಿಗೆ ಬುಕ್ಸ್ ಓದ್ತೀನಿ, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ನೋಡ್ತೀನಿ. ಎಸ್ ಆರ್ ಎಜುಕೇಷನ್ ಆಗಿರ್ಬೋದು ಅಥವಾ ಮುಲ್ತಾನ್ ಸರ್ದು ವಿಡಿಯೋಸ್ಗಳನ್ನು ಕೆಲವೊಂದಿಷ್ಟು ನೋಡ್ತೀನಿ. ಇಮಾಮಿ ಮುಲ್ತಾನ್ ಸರ್ದು ವಿಡಿಯೋಸ್ಗಳನ್ನು ನೋಡ್ತಿರ್ತೀನಿ. ಅದ್ರ ಜೊತೆಗೆ ಈ ರೀತಿ ವಾಮದೇವಪ್ಪರ ಪುಸ್ತಕ ಕ್ವಶನ್ ಬ್ಯಾಂಕ್ ಐತಿ, ಅದನ್ನು ನೋಡ್ಕೋತಿರ್ತೀನಿ. ಈಗ ನಾನು ಎರಡನೇ ಪಾಠಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ಬ್ಯಾಂಕಲ್ಲಿರುವಂಥ ಕ್ವಶನ್ಸ್ಗಳನ್ನು ನೋಡ್ಕೊಳಾಗ್ತಿದ್ದೆ. ಮೊದಲಿಗೆ ನಾನು ಕ್ವಶನ್ನಿಗೆ ಮಾರ್ಕ್ ಹಾಕ್ಕೊಂಡಿದ್ದೆ ಸಿಸ್ ಪೆನ್ಸಿಲಿಂದ. ಭಾಳಷ್ಟು ಅದರೊಳಗೇನು ಮಾರ್ಕ್ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಮತ್ತೊಮ್ಮೆ ರಿವಿಷನ್ ಮಾಡಬೇಕಾದ್ರೆ ನಮ್ಗೆ ಉತ್ತರ ಗೊತ್ತಿತ್ತು ಅಂದ್ರೆ ಅಲ್ಲಿ ಹೆಚ್ಚು ಯೋಚನೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಆಮೇಲೆ ರಬ್ ಮಾಡಿದ್ರಾಯಿತು ಅಂಥೇಳಿ ಮೊದಲಿಗೆ ಪೆನ್ಸಿಲಿಂದ ಮಾರ್ಕ್ ಮಾಡ್ಕೊಂಡಿನಿ. ಮತ್ತೊಮ್ಮೆ ಓದಬೇಕಾದ್ರೆ ಅದನ್ನು ರಬ್ ಮಾಡಿಕೊಂಡು ಓದ್ಕೋತೀನಿ. ಆಮೇಲೆ ಲಾಸ್ಟಲ್ಲಿ ಉತ್ತರವನ್ನು ನೋಡ್ಕೊಳಾಕ್ತೀನಿ, ಯಾವ್ದಾವುದು ತಪ್ಪು ಮಾಡೀನಿ ಅಥವಾ ಯಾವುದನ್ನು ತಪ್ಪು ತಿಳ್ಕೊಂಡಿನಲ್ಲ ಅದನ್ನು ಮತ್ತೊಮ್ಮೆ ಓದ್ಕೋತೀನಿ. ಇವತ್ತು ಸೆಕೆಂಡ್ ಲೆಸನ್ದೇನು ಇಷ್ಟು ಕ್ವೆಶನ್ ಆನ್ಸರ್ಸ್ಗಳನ್ನು ನಾನು ನೋಡ್ಕೊಳ್ಳಿಲ್ಲ, ಒಂದು ಮೂವತ್ತರಿಂದ ನಲ್ವತ್ತು ಕ್ವಶನ್ಸ್ಗಳನ್ನು ನೋಡ್ಕೊಂಡಿನಿ. ಅದಾದಮೇಲೆ ಸ್ವಲ್ಪ ಬೋರ್ ಅನ್ಸಾಕ್ತು, ಅದಕ್ಕೆ ಮೂರನೇ ಪಾಠವನ್ನು ಓದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡೀನಿ. ಮೂರನೇ ಪಾಠ ಯಾವುದು? ವೈಯಕ್ತಿಕ ಭಿನ್ನತೆಗಳು, ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಈ ರೀತಿ ಓದೋದ್ರಿಂದ ಎರಡರಿಂದ ಮೂರು ಟೈಮ್ ಅದೇ ಪಾಠ ರಿವಿಷನ್ ಆಗ್ತೈತಿ. ಯಾವ ಪಾಠವನ್ನು ಓದ್ತೀನಿ, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಕೇಳ್ತೀನಿ, ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಆನ್ಸರ್ಸ್ಗಳನ್ನು ಅನಲೈಸ್ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಪೂರ್ತಿಯಾಗಿ ನಮ್ಗೆ ಆ ಪಾಠ ಫುಲ್ ಪರ್ಫೆಕ್ಟಾಗಿ ರಿವಿಷನ್ ಆಗ್ತೈತಿ. ಈ ರೀತಿಯಾಗಿ ನನ್ನ ರಿವಿಷನನ್ನು ಇಟ್ಕೊಂಡೀನಿ. ಭಾಳಷ್ಟು ಜನ ಕೇಳಾಕ್ತಿದ್ರು, ಅದಕ್ಕೋಸ್ಕರ ಇದನ್ನು ಹೇಳಬೇಕಾಯ್ತು. ಮತ್ತು ನಾನು ವಾಮದೇವಪ್ಪವ್ರ ಪುಸ್ತಕವನ್ನು ಬಿಟ್ಟು ಬೇರೆ ಯಾವ ಪುಸ್ತಕವನ್ನು ಇಲ್ಲಿವರೆಗೂ ಎಲ್ಲ ಟಿ ಇ ಟಿಗೂ ಕೂಡ ಇಲ್ಲಿವರೆಗೂ ಬೇರೆ ಯಾವುದೇ ಪುಸ್ತಕವನ್ನು ರೆಫರ್ ಮಾಡಿಲ್ಲ. ಇದೊಂದೇ ಪುಸ್ತಕವನ್ನು ತೊಗೊಂಡೀನಿ. ಇದು ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತರ ವರ್ಷದಲ್ಲಿ ಪ್ರತಿ ರೂಪವಾಗಿರುವಂತಹ, ಅಂದ್ರೆ ಪ್ರಿಂಟ್ ಆಗಿರುವಂತಹ ಪುಸ್ತಕ ಇದು. ಅದಕ್ಕಿಂತಲೂ ಮುಂಚೆದ್ದು ಹೆಂಗಿತ್ತೋ ಗೊತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತರ ಮ್ಯಾಲಿಂದ ಐತಿದು ಪುಸ್ತಕ. ಒಂದು ನಾಲ್ಕರಿಂದ ಐದು ವರ್ಷ ಆಯಿತು ನಾನು ಈ ಪುಸ್ತಕವನ್ನು ತಗೊಂಡು. ಈಗ ರೀಸೆಂಟಾಗಿ ಮತ್ತೇನು ಚೇಂಜಸ್ ಮಾಡ್ಯಾರ ಗೊತ್ತಿಲ್ಲ, ಬಟ್ ಎಲ್ಲ ಎಕ್ಸಾಮ್ಸ್ಗಳನ್ನು ಫೇಸ್ ಮಾಡಿದ್ನಲ್ಲ, ಇದು ನನಗೆ ಯೂಸ್ಫುಲ್ ಆಗೈತಿ. ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕೂಡ ನಾನು ಟ್ವೆಂಟಿ ಟು ಟ್ವೆಂಟಿ ತ್ರೀ ಮ್ಯಾಲೆ ಸೈಕಾಲಜಿಗೆ ಮಾರ್ಕ್ಸ್ಗಳನ್ನು ತೊಗೊಂಡಿನಿ. ಒಂದು ಯಾವುದೋ ಸೆಕೆಂಡ್ ಪೇಪರಿಗೆ ಹೆಚ್ಚು ಓದ್ಕೊಂಡಿರಲಿಲ್ಲ ಡೀಟೇಲಾಗಿ. ಫಸ್ಟ್ ಪೇಪರಿಗೆ ಮಾತ್ರ ಟ್ವೆಂಟಿ ಟು ಟ್ವೆಂಟಿ ತ್ರೀ ಮೇಲೆ ಎಲ್ಲ ಸೈಕಾಲಜಿಯಲ್ಲೂ ಕೂಡ ನಾನು ಟ್ವೆಂಟಿ ಟು ಟ್ವೆಂಟಿ ತ್ರೀ ಮಾರ್ಕ್ಸ್ಗಳನ್ನು ತೊಗೊಂಡಿನಿ. ಇದೇ ಪುಸ್ತಕವನ್ನು ಓದಿ ಬಹಳ ಯೂಸ್ಫುಲ್ ಆದಂತಹ ಪುಸ್ತಕ ಅನ್ಬೋದು. ಈ ರೀತಿಯಾಗಿ ನಾನು ಆರು ಹದಿನೈದರಿಂದ ಎರಡು ದೇಡ್ ಎರಡು ಗಂಟೆವರೆಗೂ ನಾನು ಇವತ್ತು ಸೈಕಾಲಜಿಯನ್ನು ಓದ್ಕೊಂಡಿನಿ. ನನ್ನ ಹತ್ರ ಇವತ್ತು ಸ್ವಲ್ಪ ಜಾಸ್ತಿನೇ ಟೈಮ್ ಇತ್ತು, ಎಲ್ಲ ಕೆಲಸ ಮುಗಿಸ್ ಬಂದು ಕೂತಿದ್ನೆಲ್ಲ. ಇವತ್ತು ಎರಡು ಗಂಟೆ ನಾನು ಸೈಕಾಲಜಿಯನ್ನು ಅಭ್ಯಾಸ ಮಾಡ್ಕೊಂಡಿನಿ. ಅದಾದಮೇಲೆ ಈಗ ನಾನು ತೊಗೊಂಡಿರುವಂತಹ ವಿಷಯ ಕಂಪ್ಯೂಟರ್. ಕಂಪ್ಯೂಟರ್ ಅವೇರ್ನೆಸ್ ಬಗ್ಗೆಗೆ ಪಿ ಎಸ್ ಟಿ ಆರಲ್ಲಿ ಇಪ್ಪತ್ತೈದು ಮಾರ್ಕ್ಸ್ ಬರ್ತಾವೆ. ಅದನ್ನು ನಾವು ಭಾಳಷ್ಟು ಚೆಂದಾಗಿ ಓದ್ಕೋಬೇಕು ಕಂಪ್ಯೂಟ್ರನ್ನು. ಆಲ್ರೆಡಿ ನಾನು ಕಂಪ್ಯೂಟ್ರಿಗೆ ಸಂಬಂಧಪಟ್ಟಂಗೆ ಪುಸ್ತಕ ಯಾವ್ದು ನೋಡ್ಕೊಳಕ್ತೀನಿ ಮತ್ತು ಕ್ವಶನ್ ಬ್ಯಾಂಕ್ ಯಾವುದೈತಿ, ಜೊತೆಗೆ ಯಾವ ವಿಡಿಯೋಸ್ಗಳನ್ನು ನೋಡ್ತೀನಿ ಅಂಥೇಳಿ ಭಾಳಷ್ಟು ವಿಡಿಯೋಸ್ಗಳಲ್ಲಿ ಶೇರ್ ಮಾಡ್ಕೊಂಡಿನಿ. ಆದರೂ ಕೂಡ ಇದ್ರ ಬಗ್ಗೆಯೂ ಕೂಡ ಹೆಚ್ಚು ಹೆಚ್ಚು ಪ್ರಶ್ನೆಗಳು ಕಮೆಂಟ್ಸ್ಗಳು ಬರೋದ್ರಿಂದ ಟೆಲಿಗ್ರಾಮಲ್ಲಾಗಿರ್ಬೋದು ಮತ್ತು ಚಾನಲ್ ಕಮೆಂಟ್ಸ್ಗಳಲ್ಲೂ ಕೂಡ ನಾನು ಇದ್ರ ಸ ರಿಲೇಟೆಡ್ ಕ್ವಶನ್ಸ್ಗಳು ಬಹಳಷ್ಟು ಬಂದಿರೋದನ್ನು ನೋಡೀನಿ. ಇವತ್ತು ಅದನ್ನು ಕೂಡ ಕ್ಲಿಯರ್ ಮಾಡೀನಿ. ಪುಸ್ತಕ ನನ್ನ ಹತ್ರ ನನ್ನ ಮನೆ ಪಕ್ಕದ ಹುಡುಗಿ ಹತ್ರ ಇಸ್ಕೊಂಡಿರುವಂತಹ ಕಂಪ್ಯೂಟ್ರ್ ಸಾಕ್ಷರತೆ ಅನ್ನುವಂತಹ ಪುಸ್ತಕ ಐತಿ. ತುಂಬಾ ಯೂಸ್ಫುಲ್ ಆದಂತಹ ಪುಸ್ತಕ ಅನ್ಬೋದು. ಎಮ್ ಜಿ ಅಕಾಡೆಮಿಯಲ್ಲಿ ಸುನಿಲ್ ಚವ್ಹಾಣ್ ಸರ್ ಏನು ಹೇಳಾಕ್ತಾರಲ್ಲ ಟಾಪಿಕ್ಸ್, ಆ ಎಲ್ಲ ಟಾಪಿಕ್ಸ್ಗಳು ಈ ಪುಸ್ತಕದಲ್ಲಿ ಕವರ್ ಆಗ್ಯಾವು. ನನಗಂತೂ ಬಹಳಷ್ಟು ಯೂಸ್ಫುಲ್ ಅನ್ನಿಸ್ತು. ಮತ್ತು ಅದ್ರ ಜೊತೆಗೆ ನಾನು ಒಂದು ಕ್ವಶನ್ ಬ್ಯಾಂಕನ್ನು ಕೂಡ ತೊಗೊಂಡಿನಿ. ಅಂದರೆ ಎಲ್ಲ ನಾ ಈಗಿನ್ನೂ ಅದನ್ನು ಸ್ಟಾರ್ಟ್ ಮಾಡಿಲ್ಲ, ಬಟ್.
ಎಲ್ಲ ಚಾಪ್ಟರ್ಸ್ಗಳನ್ನು ಮುಗಿಸ್ಕೊಂಡಾದಮೇಲೆ ನಾನು ರಿವಿಷನ್ಗಾಗಿ ಆ ಕ್ವಶನ್ ಬ್ಯಾಂಕನ್ನು ಯೂಸ್ ಮಾಡಬೇಕು ಅಂಥೇಳಿ ಇನ್ನೂವರೆಗೂ ಯೂಸ್ ಮಾಡ್ಕೊಂಡಿಲ್ಲ. ಕೆಲವೊಂದಿಷ್ಟು ಒಂದು ನಾಲ್ಕು ನಾಲ್ಕೈದು ಪೇಜ್ಗಳನ್ನು ನೋಡಿಕೊಂಡೆ, ತುಂಬಾ ಯೂಸ್ಫುಲ್ ಅನ್ನಿಸ್ತು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಅದೇ ಪುಸ್ತಕದ ವಿಡಿಯೋದಲ್ಲಿ ನಾನು ತೋರಿಸೀನಿ, ಆಲ್ರೆಡಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಚಾನಲಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಒಂದು ರೀಸೆಂಟಾಗಿ ಹಾಕಿರುವಂತಹ ವಿಡಿಯೋ ಐತೆ ಅದು, ಭಾಳ ದಿವಸದ್ದೇನಲ್ಲ, ಒಂದು ಹತ್ತು ಹದಿನೈದು ದಿವಸದ ಹಿಂದೆ ಹಾಕಿರುವಂತಹ ವಿಡಿಯೋ ಐತಿ, ನೀವು ಚೆಕ್ ಮಾಡ್ಕೋಬೋದು. ಈಗ ನಾನು ಕಂಪ್ಯೂಟರ್ ಅವೇರ್ನೆಸ್ಗಾಗಿ ಸರ್ದು M S Word M S ವರ್ಡ್ಗೆ ಸಂಬಂಧಪಟ್ಟಂಗೆ ವಿಡಿಯೋವನ್ನು ನೋಡಾಕ್ತೀನಿ. ಇದು ಮ್ಯಾರಥಾನ್ ವಿಡಿಯೋ ಇತ್ತು. ಭಾಳಷ್ಟು ಜನ ನೀವು ಕಂಪ್ಯೂಟರ್ಗಾಗಿ ಕ್ಲಾಸ್ ತೊಗೊಂಡಿರೇನು, ಇಂಗ್ಲೀಷ್ಗಾಗಿ ಕ್ಲಾಸ್ ತೊಗೊಂಡಿರೇನು ಅಂತ ಭಾಳಷ್ಟು ಜನ ಕಮೆಂಟ್ ಮಾಡ್ತಿರ್ತೀರಿ. ನಾನು ಯಾವುದೇ ರೀತಿಯಾದಂತಹ ಆನ್ಲೈನ್ ಕ್ಲಾಸನ್ನು ತೊಗೊಂಡಿಲ್ಲ. ಅದು ಲೈವ್ ಆಗಿ ಅವರು ಹೇಳಿರುವಂತಹ ವಿಡಿಯೋಸ್ಗಳು, ಒಂದು ವರ್ಷದ ಹಿಂದಿನ ವಿಡಿಯೋಸ್ಗಳು ಲೈವಲ್ಲಿ ಹೇಳ್ಯಾರ, ಅದನ್ನು ನಾನು ಅಭ್ಯಾಸ ಮಾಡ್ತಿರ್ತೀನಿ ಅಷ್ಟೇ. ಅವರ ಚಾನಲಲ್ಲಿ ಹೋಗಿ, ಎಮ್ ಜಿ ಅಕಾಡೆಮಿಲಿ ಹೋಗಿ ನೀವು ಲೈವ್ ಕ್ಲಾಸ್ಗಳಲ್ಲಿ ನೀವು ಶೇರ್ ಮಾಡಿರುವಂತಹ ವಿಡಿಯೋಸ್ಗಳನ್ನು ನೋಡಿದ್ರೆ ಈ ರೀತಿಯಾಗಿ ನಾವು ಹೀಗೆ ಕೇಳಾಕ್ತೇವೆ ಅನ್ನೋರಂಗೆ ಬರ್ತದೆ ವಿಡಿಯೋ, ನಿಮಗೆಲ್ಲರಿಗೂ ಗೊತ್ತಿರ್ತೈತಿ. ಈ ರೀತಿಯಾಗಿ ನನ್ನ ಕಂಪ್ಯೂಟರ್ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಆಲ್ಮೋಸ್ಟ್ ಈಗ ಎಮ್ ಎಸ್ ವರ್ಡ್ಗೆ ನನ್ನ ಅಭ್ಯಾಸ, ಎಮ್ ಎಸ್ ವರ್ಡ್ವರೆಗೂ ನನ್ನ ಕಂಪ್ಯೂಟರ್ ಅಭ್ಯಾಸ ಮುಗ್ದೈತಿ. ಇನ್ನು ಕೆಲವೊಂದಿಷ್ಟು ಚಾಪ್ಟರ್ಸ್ಗಳದಾವು, ಅದನ್ನು ಕಂಪ್ಲೀಟ್ ಮಾಡಿಕೊಂಡು ನನ್ನ ರಿವಿಷನನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಮತ್ತು ಕಂಪ್ಯೂಟ್ರಿಗಾಗಿ ನೀವು ಎಮ್ ಜಿ ಅಕಾಡೆಮಿ ಬೆಸ್ಟ್ ಅನ್ಬೋದು. ಮತ್ತು ಪುಸ್ತಕ ನಾನು ಕಂಪ್ಯೂಟರ್ ಸಾಕ್ಷರತೆ ಅನ್ನುವಂತಹ ಪುಸ್ತಕವನ್ನು ಆಲ್ರೆಡಿ ಶೇರ್ ಮಾಡೀನಿ. ಇನ್ನೊಮ್ಮೆ ಬೇಕಿದ್ದರೆ ಕಮೆಂಟ್ ಮಾಡಿರಿ, ಇನ್ನೊಮ್ಮೆ ಶೇರ್ ಮಾಡ್ತೀನಿ. ಮತ್ತು ಕ್ವಶನ್ ಬ್ಯಾಂಕ್ ಕೂಡ ಶೇರ್ ಮಾಡ್ಕೊಂಡಿನಿ ಕಂಪ್ಯೂಟರ್ ಪುಸ್ತಕಕ್ಕೆ ಸಂಬಂಧಪಟ್ಟಂಗೆ. ಮತ್ತು ಸೈನ್ಸ್ಗಾಗಿ ನಾನು ಐದರಿಂದ ಹತ್ತನೇ ತರಗತಿಗೆ ಸಂಬಂಧಪಟ್ಟಂಗೆ K S sorry D S C R T ಬುಕ್ಸ್ಗಳನ್ನು read ಮಾಡ್ತೀನಿ. ಅದಕ್ಕೆ ಚಾನಲ್ಸ್ಗಳಲ್ಲಿ ಕ್ವಶನ್ ಆನ್ಸರ್ ಅನಲೈಸಸ್ಗಾಗಿ ಬಹಳಷ್ಟು ಚಾನಲ್ಗಳನ್ನು ನೋಡ್ತಿರ್ತೀನಿ. ಸೈನ್ಸ್ಗೆ ಸಂಬಂಧಪಟ್ಟಂಗೆ ಓದೋದು D S C R T ಬುಕ್ಸ್ಗಳನ್ನು. ಮತ್ತು ಇನ್ನೊಂದು ಎನ್ ಸಿ ಆರ್ ಟಿ ಬುಕ್ಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಎಲ್ಲ ಎಷ್ಟು ಆರನೇತೆ ಹಿಡಿದು ಹತ್ತನೇತೆವರೆಗೆ ಎನ್ ಸಿ ಆರ್ ಟಿಗೆ ಸಂಬಂಧಪಟ್ಟಂಗೆ ಎಲ್ಲ ಕ್ವಶನ್ಸ್, ಎಲ್ಲ ಪಾಠಕ್ಕೆ ಬಂದು ಎಲ್ಲ ಪಾಠದಲ್ಲಿ ಬಂದಿರುವಂತಹ ನೋಟ್ಸನ್ನು ಅವರು ಅದರಲ್ಲಿ ಕೊಟ್ಟಾರ. ಅದನ್ನು ಶೇರ್ ಮಾಡ್ಕೊಂಡಿನಿ. ಸಪ್ರೇಟ್ ಒಂದು ವಿಡಿಯೋ ಮಾಡಂದ್ರಿ, ಅದನ್ನು ಮಾಡೀನಿ. ಬೆಲೆ ಕೇಳಿದ್ರಿ, ಅದನ್ನು ಹೇಳೀನಿ. ಎರಡು ನೂರೇನೋ ಐತಿ, ಆನ್ಲೈನಲ್ಲಿ ಇನ್ನೂ ಕಡಿಮೆ ಸಿಗ್ತೈತಿ. ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿಲ್ಲ, ಆಫ್ಲೈನ್ ಇಲ್ಲಿ ಗುಲ್ಬರ್ಗಾದಲ್ಲಿ ಸ್ವಪ್ನ ಬುಕ್ ಸ್ಟಾಲ್ ಮತ್ತು ಇನ್ನೊಂದು ಸಿದ್ಧಲಿಂಗೇಶ್ವರ ಬುಕ್ ಸ್ಟಾಲ್ ಐತಿ, ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು ಅದನ್ನು.
ಬುಕ್ಸ್ಗಳನ್ನು ಓದ್ಕೋತೀನಿ. ಮತ್ತು ಜೊತೆಗೆ ಕ್ವಶನ್ ಆನ್ಸರ್ಸ್ಗಾಗಿ ಮುನಿರಾಜು ಸರ್ದು, now now me Muniraju ಸರ್ದು ವಿಡಿಯೋಸ್ಗಳನ್ನು ನೋಡ್ತೀನಿ. ಉದಯ್ ಸರ್ಕಲ್, ಸ್ಟಡಿ ಸರ್ಕಲ್ ವಿಡಿಯೋಸ್ಗಳನ್ನು ಕೇಳ್ತಿರ್ತೀನಿ. ಜೊತೆಗೆ ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವರು ಕ್ವಶನ್ ಆನ್ಸರ್ಸ್ಗಳನ್ನು ಅನಲೈಸ್ ಮಾಡ್ತಿರ್ತಾರೆ, ಅಲ್ಲಿನೂ ಕೂಡ ವಿಡಿಯೋಸ್ಗಳನ್ನು ನೋಡ್ತೀನಿ. ಅಂದ್ರೆ ನನ್ನ ರಿವಿಷನ್ಗಾಗಿ ಆ ವಿಡಿಯೋಸ್ಗಳನ್ನು ನೋಡ್ತೀನಿ. ಇನ್ನೂ ಒಂದು ಸ್ವಲ್ಪ ಎಮ್ ಎಮ್ ಎಸ್ ವರ್ಡ್ ಬಗ್ಗೆಗೆ ಇನ್ನೂ ಒಂದು ಸ್ವಲ್ಪ ಇತ್ತು, ಅದನ್ನು ಕಂಪ್ಲೀಟ್ ಮಾಡ್ಕೊಳಕ್ತೀನಿ. ಹೆಚ್ಚು ಸಮಯ ನಮಗೆ ಕಂಪ್ಯೂಟ್ರಿಗೆ ಬೇಕಾಗ್ತೈತಿ. ಈಗ ಒಂದು ಒನ್ ಅವರ್ದು ವಿಡಿಯೋ ಇತ್ತಂದ್ರೆ ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಅಥವಾ ಅದಕ್ಕಿಂತಲೂ ಹೆಚ್ಚಿಗೆ ಸಮಯ ಬೇಕಾಗ್ತೈತಿ. ಯಾಕಂದ್ರೆ ಅದನ್ನು ನೋಟ್ಸ್ ಮಾಡ್ಕೋತೀವಲ್ಲ, ಕೇಳಲೂಬೇಕು, ನೋಟ್ಸ್ನೂ ಮಾಡ್ಕೋಬೇಕು. ಈ ರೀತಿಯಾಗಿ ನನ್ನ ನೋಟ್ಸನ್ನು ಮಾಡ್ಕೊಂಡಿನಿ. ಬಹಳಷ್ಟು ಜನ ಕೇಳ್ತಾಯಿದ್ರಿ ಶೇರ್ ಮಾಡಿರಿ ಅಂಥೇಳಿ. ಆಲ್ರೆಡಿ ಈ ವಿಡಿಯೋ ಹಾಕೋಕ್ಕಿಂತ ಮುಂಚೆ ಇನ್ನೊಂದು ಟಾಪಿಕ್ದು ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಏನು ನೋಟ್ಸನ್ನು ಶೇರ್ ಮಾಡಿರ್ತೀನಿ ಟೆಲಿಗ್ರಾಮಲ್ಲಿ, ನೀವು ಹೋಗಿ ನೋಡ್ಬೋದು, ಅಲ್ಲಿ ನೋಟ್ಸನ್ನು ಚೆಕ್ ಮಾಡ್ಕೋಬೋದು. ಜಸ್ಟ್ ತ್ರೀ ಪೇಜಸ್ ಅಷ್ಟೇ ಕಳಿಸಿದ್ದೆ, ಮುಂದಿಂದು ಹಾಗೆ ಕಳಿಸ್ಕೋತಾ ಇರ್ತೀನಿ, ಒಂದೊಂದು ಪಾಠದ್ದು ಹಾಗೆ ಕಳಿಸ್ಕೋತಾ ಇರ್ತೀನಿ. ಈ ರೀತಿಯಾಗಿ ಎಮ್ ಜೆ ಅಕಾಡೆಮಿಯವ್ರದ್ದು ವಿಡಿಯೋಸ್ಗಳನ್ನು ನೋಡಿಕೊಂಡು ನಾನು ಕಂಪ್ಯೂಟರ್ ಅಭ್ಯಾಸ ಮಾಡ್ತೀನಿ. ಮತ್ತು ಈ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಒಂದು ಪಾಯಿಂಟನ್ನು ಹೇಳೋದು ಬಿಟ್ಟೆ. ಆಲ್ರೆಡಿ ಟೆಲಿಗ್ರಾಮ್ ಶಾ ಚಾನಲಲ್ಲಿ ಜನವರಿ ಐದು ತಾರೀಕಿಗೆ ನೀವು ನೋಡ್ಬೋದು, ನಾನು ಶೇರ್ ಮಾಡಿರ್ತೀನಿ ನನ್ನ ಕೆಲಸದಿಂದ ದೊಂದಿಗೆ ನನ್ನ ಅಭ್ಯಾಸ ಅಂತ ಹೇಳಿ ಶೇರ್ ಮಾಡಿರ್ತೀನಿ. ಕೆಲಸ ಟೈಮಲ್ಲಿ ನಾನು ಐದನೇ ತಾರೀಕಿಗೆ ಜಿ ಕೆಗೆ ಸಂಬಂಧಪಟ್ಟಂತಹ ಪ್ಲೇಲಿಸ್ಟನ್ನು ಆನ್ ಮಾಡಿಕೊಂಡು ರಿವಿಷನ್ ಮಾಡ್ಕೊಂಡಿದ್ದೆ. ಅದನ್ನು ಶೇರ್ ಮಾಡೀನಿ, ನೀವು ನೋಡ್ಬೋದು ಐದನೇ ತಾರೀಕಿಗೆ. ಬಟ್ ಅದನ್ನು ಸ್ಟಾರ್ಟಿಂಗಿಗೆ ಹೇಳಬೇಕಾಗಿತ್ತು, ಹೇಳೋಕ್ಕಾಗಲಿಲ್ಲ. ಇಷ್ಟು ವಿಡಿಯೋಸ್ಗಳನ್ನು ಕಂಪ್ಲೀಟ್ ಆಗಲಿಲ್ಲ, ಬಟ್ ಎಷ್ಟಾಗುತ್ತೋ ಅಷ್ಟನ್ನು ರಿವಿಷನ್ ಮಾಡ್ಕೊಂಡಿನಿ. ಒಂದು ಎರಡರಿಂದ ಮೂರು ವಿಡಿಯೋಸ್ಗಳು ಕಂಪ್ಲೀಟ್ ಆಯಿತು ಅಂದ್ಕೋತೀನಿ, ಮೂರು ಪ್ಲಸ್ ಆಗಿರ್ಬೋದು. ಈ ರೀತಿ ಕೆಲಸದೊಂದಿಗೆ ಜಿ ಕೆ ವಿಡಿಯೋಸ್ಗಳನ್ನು ಸ್ಟಾರ್ಟ್ ಮಾಡಿಕೊಂಡು ಕೆಲಸ ಎಲ್ಲ ಮುಗಿದಾದ್ಮೇಲೆ ಮಧ್ಯಾಹ್ನ ಮೂರು ಗಂಟೆಗೆ ಆ್ಯಕ್ಚುಲಿ ನಾನು ಅಭ್ಯಾಸಕ್ಕೆ ಕುಂತಿದ್ದೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿರಬೇಕು ಸ್ಟಡಿ ಸ್ಟಾರ್ಟ್ ಮಾಡಿ. ಸ್ವಲ್ಪ ಬೇರೆ ಕೆಲಸದ ಪ್ರಯುಕ್ತ ನಾನು ಮಾ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಭ್ಯಾಸ. ಅದನ್ನು ನಾನು ಈವ್ನಿಂಗ್ ಟೈಮಲ್ಲಿ ನನ್ನ ಅಭ್ಯಾಸ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದ್ರೆ ಟೆಲಿಗ್ರಾಮಲ್ಲಿ ಮೂರು ಗಂಟೆಗಂತ ಶೇರ್ ಮಾಡೀನಿ, ಬಟ್ ಆವಾಗ ಅಭ್ಯಾಸ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ಆಯಿತು, ಹೆಚ್ಚು ಮಾಡೋಕ್ಕಾಗಲಿಲ್ಲ. ಮತ್ತು ಟೆಲಿಗ್ರಾಮಲ್ಲಿ ಮೂರು ಗಂಟೆಗೆ ಅಭ್ಯಾಸ ಸ್ಟಾರ್ಟ್ ಮಾಡೀನಿ ಅಂತ ಕೊಟ್ಟಿದ್ದರು, ಬಟ್ ಇಲ್ಲಿ ಟೈಮ್ ಈವ್ನಿಂಗಿಂದ ಅಭ್ಯಾಸ ಸ್ಟಾರ್ಟ್ ಮಾಡ್ಯಾರಂತ ಅಂದ್ಕೋಬೇಡ್ರಿ. ಯಾವುದೋ ಒಂದು ಕಾರಣಕ್ಕಾಗಿ ಅಭ್ಯಾಸ ಬಿಟ್ಟು ಹೊರಗೆ ಹೋಗಬೇಕಾಯ್ತು, ಹೊರಗಡೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ನನ್ನ ಅಭ್ಯಾಸವನ್ನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅದಾದಮೇಲೆ ನಾಲ್ಕು ಗಂಟೆಯಿಂದ ಹುಡುಗರೆಲ್ಲ ಬಂದರು, ನಮ್ಮ ಮನೆಯವ್ರು ಬರ್ತಿರ್ತಾರೆ ಊಟಕ್ಕೆ, ಅವಾಗೇನು ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಭ್ಯಾಸ. ಮತ್ತು ನಾನು ಆರೂವರೆಯಿಂದ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ.
ಮತ್ತು ಈಗ ನಾನು ಲೇಟ್ ನೈಟಲ್ಲಿ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಯಾಕಂತ ಭಾಳಷ್ಟು ಜನಕ್ಕೆ ಗೊತ್ತಿರಬೇಕು, ನಾವು ಮಲಗೋದೇ ಲೇಟ್. ಹನ್ನೆರಡು ಗಂಟೆ ತನಕ ನಮ್ಮ ಮನೆಯವ್ರು ಬಂದು ಊಟ ಮಾಡಿ ಮುಗ್ಸೋ ತನಕ ಹನ್ನೆರಡು ಗಂಟೆ ಆಗ್ತೈತಿ. ಹನ್ನೆರಡು ಗಂಟೆಗೆ ಮಲ್ಕೊಂಡು ನನಗೆ ನಶಿಗ್ನಾಗ ಏಳೋಕ್ಕಾಗಲ್ಲ, ಐದು ಆರು ಗಂಟೆಗೆ ಏಳೋಕ್ಕಾಗಲ್ಲ. ಅದಕ್ಕೇ ಇನ್ನೊಂದು ಎರಡು ತಾಸು ನಾನು ರಾತ್ರಿಯೇ ಅಭ್ಯಾಸ ಮಾಡಿಕೊಂಡು ಆರೂವರೆಗೆ ಆರಾಮಾಗಿ ಏಳ್ಬೋದು. ಎದ್ದ ತಕ್ಷಣವೇ ನನಗೆ ಓದೋಕೆ ಕೂಡೋಕ್ಕಾಗಲ್ಲ, ಕೆಲಸನೇ ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ನಾನು ಓವರ್ ನೈಟೇ ಸ್ವಲ್ಪ ಅಭ್ಯಾಸವನ್ನು ಮಾಡಿಕೊಂಡು ನಾನು ಬೆಳಿಗ್ಗೆ ನನ್ನ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಕೆಲಸದ ಜೊತೆಗೆ ಬೇರೆ ವಿಡಿಯೋಸ್ಗಳನ್ನು ಕೇಳ್ತಿರ್ತೀನಿ. ನೀವು ಇದನ್ನೇ ಫಾಲೋ ಮಾಡಬೇಕು ಅಂತಲ್ಲ, ನೀವು ನಿಮ್ಗೆ ನೆಶಿಗ್ನಾಗ ಟೈಮ್ ಸಿಗ್ತಿತ್ತು ಅಂದ್ರೆ ನೀವು ಹತ್ತು ಹತ್ತುವರೆಗೆ ಮಲ್ಕೋತೀರಿ ಅಂತಂದ್ರೆ ಆರಾಮಾಗಿ ಐದು ಐದೂವರೆಗೆ ಎದ್ದು ಐದರ ತನಕ ನಿಮ್ಗೆ ಆರೂವರೆ ಏಳು ತಾಸು ನಿದ್ದೆ ಆಗಿರ್ತೈತಿ. ಐದು ಐದೂವರೆಗೆ ಎದ್ದು ಏಳರ ತನಕ ನೀವು ಅಭ್ಯಾಸ ಮಾಡ್ಕೋರಿ. ಅದಾದಮೇಲೆ ನಿಮ್ಮ ಮನೆ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೋರಿ. ಒಂದು ಒಂದೂವರೆ ಗಂಟೆನಾದರೂ ನಿಮ್ಮ ಅಭ್ಯಾಸವನ್ನು ಇಟ್ಕೋರಿ ಬೆಳಿಗ್ಗೆ. ನನಗೆ ಬೆಳಿಗ್ಗೆ ಅಡ್ಜಸ್ಟ್ ಆಗ್ತಿಲ್ಲ, ಯಾಕಂದ್ರೆ ಬಿಸ್ನೆಸ್ ಮಂದಿದ್ದು ನಿಮಗೆಲ್ಲ ಗೊತ್ತೇ ಇರಬೇಕು. ಸ್ವಲ್ಪ ನಮ್ಮ ಮನೆಯೊಳಗೆ ರಾತ್ರಿ ಲೇಟಾಗೇ ಬರೋದ್ರಿಂದ ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟು ನಾವು ಮನ್ಕೊಳ್ಳೋ ತನಕ ಲೇಟಾಗಿರ್ತೈತಿ. ಅದನ್ನೇ ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಕೊಂಡು ನಾನು ದೀಡ್ ಎರಡು ತಾಸು ರಾತ್ರಿ ಅಭ್ಯಾಸ ಮಾಡಿಕೊಂಡು ನೆಶಿಗ್ನಾಗ ಎದ್ದ ತಕ್ಷಣ ನನಗೆ ಅಭ್ಯಾಸ ಆರು ಆರೂವರೆಗೆ ಅಥವಾ ಒಂದೊಂದು ಸರ್ತಿ ಇತ್ತು ಟೈಮ್, ಬೆಳಿಗ್ಗೆ ಕೆಲಸ ಜಾಸ್ತಿ ಇರಲಿಲ್ಲ ಅಂದ್ರೆ ಪೌಣೆ ಏಳರ ತನಕ ಎದ್ದು ನನ್ನ ಮನೆ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಹೀಗಾಗಿ ರಾತ್ರಿನೇ ಓವರ್ ನೈಟೇ ಹೆಚ್ಚು ಅಭ್ಯಾಸವನ್ನು ಮಾಡ್ಕೊಂಬಿಡ್ತೀನಿ ನಾನು. ಲೇಟ್ ನೈಟ್ ಸ್ಟಡಿಯಲ್ಲಿ ಇವತ್ತು ನಾನು ಅಭ್ಯಾಸ ಮಾಡಕತ್ತಿರುವಂತಹ ವಿಷಯ ಸೈನ್ಸ್. ಆಲ್ರೆಡಿ ನಾನು N C R T book ಬಗ್ಗೆ ಹೇಳಿದ್ನಲ್ಲ, ಅದೇ ಬುಕ್ಕವನ್ನು ಈಗ ಓದ್ಕೊಳಕ್ತೀನಿ. ಇಲ್ಲಿ ನಾನು ಓದಾಕ್ತಿರುವಂತಹ ವಿಷಯ ಜೀವಶಾಸ್ತ್ರ. ಹಾಗೆ ಕಂಟಿನ್ಯೂ ಆಗಿ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ ಸಾರಿ ಚಾಪ್ಟರ್ಸ್ಗಳನ್ನು ನೋಡ್ಕೋತಾ ಹೊಂಟೀನಿ. ಈ ಬುಕ್ಕನ್ನು ತಗೊಳ್ಳೋದ್ರಿಂದ ನೀವು ನೋಟ್ಸ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಮತ್ತು ನಿಮಗೆ ಯಾವುದೇ ರೀತಿಯಾದಂತಹ ಕನ್ನಡ ಸಾಲಿ ಬುಕ್ಸ್ಗಳೇ ಬೇಕಾಗಂಗಿಲ್ಲ. ಆಲ್ರೆಡಿ ಅದರಲ್ಲಿರುವಂತಹ ವಿಷಯಗಳನ್ನೇ ಇವರು ಮೇನ್ ಪಾಯಿಂಟ್ಸ್ಗಳನ್ನು ಕೊಟ್ಬಿಟ್ಟಾರೆ, ಪ್ರತಿ ಪಾಠದ್ದನ್ನು ಕೂಡ ಕೊಟ್ಬಿಟ್ಟಾರೆ. ಹೀಗಾಗಿ ನೀವು ನೋಟ್ಸ್ ಮಾಡ್ಕೊಳ್ಳೋಕೆ ಸಮಯ ಉಳೀತು ಮತ್ತು ಎನ್ ಸಿ ಆರ್ ಟಿ ಬುಕ್ಸ್ಗಳು ಸಿಗಾಕತ್ತಿಲ್ಲ, ಸ್ಕೂಲ್ ಬುಕ್ಸ್ಗಳು ಸಿಗಾಕತ್ತಿಲ್ಲ, ಅದು ಒಂದು ಉಳೀತು. ನೀವು ನೋಡ್ತಾ ಇರ್ಬೋದು, ಈ ರೀತಿಯಾದಂತಹ ಪುಸ್ತಕ ಇರ್ತೈತಿ. ಬೇಕಿದ್ರೆ ಪರ್ಚೇಸ್ ಮಾಡ್ಕೋಬೋದು, ಆನ್ಲೈನಲ್ಲೂ ಸಿಗ್ತಾವು ಮತ್ತು ಬುಕ್ ಸ್ಟಾಲ್ಗಳಲ್ಲಿ ಕೂಡ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಆಲ್ಮೋಸ್ಟ್ ಒಂದು ಗಂಟೆ ಆಗೈತಿ, ಇನ್ನೂ ನನ್ನ ಓದನ್ನು ಕಂಟಿನ್ಯೂ ಆಗಿ ಇಟ್ಕೊಂಡಿನಿ. ನಿದ್ದೆ ಬರುವವರೆಗೂ ಕೂಡ ಓದ್ತೀನಿ. ಇದನ್ನು ತೋರಿಸ್ಬೇಕು ಅಥವಾ ನಾನು ಇಷ್ಟು ಓದ್ತೀನಿ ಅಂತಲ್ಲ, ಯಾವ ರೀತಿಯಾಗಿ ನಮ್ಮ ದಿನಚರಿಯ ಜೊತೆಗೆ ನಮ್ಮ ಟೈಮ್ ಟೇಬಲನ್ನು ಅಡ್ಜಸ್ಟ್ ಮಾಡ್ಕೋಬೇಕು ಅಂಥೇಳಿ ಜಸ್ಟ್ ಒಂದು ಗೊತ್ತಾಗಲಿ ಅಂಥೇಳಿ ಈ ರೀತಿ ನಾನು ತೋರಿಸ್ತಿರ್ತೀನಿ. ಬಹಳಷ್ಟು ಜನ ಇದನ್ನು ತೋರಿಸೋ ಅವಶ್ಯಕತೆ ಇದೆಯಾ ಅಂಥೇಳಿ ಒಂದಿಬ್ಬರು ಕಮೆಂಟ್ ಮಾಡಿದರು. ಇದು ಗೃಹಿಣಿಯರಿಗೆ ಯೂಸ್ಫುಲ್ ಆಗ್ತೈತಿ, ನಾ ಗಂಡು ಮಕ್ಳಿಗೆ ಇದ್ರ ಬಗ್ಗೆ ಗೊತ್ತಾಗಲ್ಲ, ಬಟ್ ಗೃಹಿಣಿಯರಿಗೆ ಮಾತ್ರ ಈ ವಿಡಿಯೋಸ್ಗಳಿಂದ ಯೂಸ್ಫುಲ್ ಆಗ್ತೈತಿ. ಎಲ್ಲರೂ ಕೂಡ ಲೇಟ್ ನೈಟ್ ಸ್ಟಡಿ ಮಾಡಬೇಕು ಅಂತಲ್ಲ, ನಿಮ್ಮ ನಿಮ್ಮ ಮನೆಯ ವಾತಾವರಣಕ್ಕನುಗುಣವಾಗಿ ನಿಮ್ಮ ಟೈಮ್ ಟೇಬಲನ್ನು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕು ಅಥವಾ ಮಾಡ್ಕೊಳ್ಬಹುದು ಅನ್ನೋದನ್ನು ನನ್ನ ವಿಡಿಯೋಸ್ಗಳ ಮೂಲಕ ತೋರಿಸ್ತಿರ್ತೀನಿ ಅಷ್ಟೇ. ಈಗ ಎಲ್ಲರೂ ಹತ್ತು ನನ್ನಂಗೆ ಲೇಟಾಗಿ ಮನ್ಕೊಳ್ಳಲ್ಲ, ಹನ್ನೆರಡು ಗಂಟೆ ತನಕ ನೀವು ಎಚ್ಚರ ಇರಲ್ಲ. ಅಂಥವರು ಆರಾಮಾಗಿ ಬೇಗನೆ ಮಲ್ಕೊಂಡು ಬೇಗ ಎದ್ದು ಅಭ್ಯಾಸವನ್ನು ಸ್ಟಡಿ ಮಾ ಸ್ಟಾರ್ಟ್ ಮಾಡ್ಕೋಬೋದು. ಬಟ್ ನಮ್ಮ ಮನೆಯಲ್ಲಿ ಹಂಗೆ ಇಲ್ಲದೆ ಇರೋ ಕಾರಣ, ಆ ವಾತಾವರಣ ಇಲ್ಲದೆ ಇರೋ ಕಾರಣ ನಾನು ಲೇಟ್ ನೈಟ್ ಸ್ಟಡಿ ಮಾಡಿಕೊಂಡು ನನ್ನ ರೊಟೀನನ್ನು ಮುಗಿಸ್ಕೋತೀನಿ. ಅವತ್ತಿನ ರೊಟೀನ್ ನನ್ನ ಲೇಟ್ ನೈಟಲ್ಲಿ ಮುಗಿತೈತಿ. ಬೆಳಿಗ್ಗೆ ಜಲ್ದಿ ಏಳೋರಿಗೆ ಬೆಳಗಿನ ಒಂದು ಎರಡು ತಾಸು ಆರಾಮಾಗಿ ಸಿಗ್ತೈತಿ ಟೈಮ್. ಅದಾದಮೇಲೆ ನಾವು ಕೆಲಸಕ್ಕೆ ಎಷ್ಟೇ ಟೈಮ್ ಇಟ್ಟರೂ ಕೂಡ, ನೀವು ಮೂರು ಗಂಟೆ ಇಟ್ಟರೂ ಕೂಡ ಮೂರು ಗಂಟೆ ಕೆಲಸ ಮಾಡ್ಕೋತಾನೆ ಇರ್ತೀವಿ. ಅದೇ ಕೆಲಸವನ್ನು ನಾವು ಎರಡು ಗಂಟೆಯಲ್ಲೂ ಮುಗಿಸ್ಬೋ ಮುಗಿಸ್ಕೋಬೋದು ಮನೆ ಕೆಲಸವನ್ನು ಫಾಸ್ಟಾಗಿ ಮಾಡಿ. ನೀವು ಕೂಡ ಅದೇ ರೀತಿಯಾಗಿ ಮುಗಿಸ್ಕೋರಿ. ಯಾಕಂದ್ರೆ ಮನೆ ಕೆಲಸಕ್ಕೆ ಎಷ್ಟು ಟೈಮ್ ಕೊಟ್ಟರೂ ಸಾಲಂಗಿಲ್ಲ. ನಮಗೋಸ್ಕರ, ನಮ್ಮ ಸ್ಟಡಿಗೋಸ್ಕರ ನಾವು ಟೈಮ್ ಮಾಡಿಕೊಳ್ಳೇಬೇಕು. ಹನ್ನೊಂದು ಹನ್ನೊಂದುವರೆ ತನಕ ಅಥವಾ ಲಾಸ್ಟ್ ಹನ್ನೆರಡು ಗಂಟೆ ತನಕ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೀವು ಮಧ್ಯಾಹ್ನದ ಟೈಮಲ್ಲಿ ಎರಡರಿಂದ ಮೂರು ಗಂಟೆ ಅಭ್ಯಾಸ ಮಾಡ್ಬೋದು. ಅದಾದಮೇಲೆ ಹುಡುಗರೆಲ್ಲ ಮೂರರಿಂದ ನಾಲ್ಕು ಗಂಟೆ ತನಕ ಎಲ್ಲರ ಮನೆಯಲ್ಲೂ ಕೂಡ ಫುಲ್ ಬ್ಯುಸಿ. ಯಾಕಂದರೆ ಒಬ್ಬೊಬ್ಬರು ಸಣ್ಣ ಮಕ್ಕಳು ಮೂರು ಗಂಟೆಗೆ ಬರ್ತಾರೆ, ಮೂರುವರೆ ಗಂಟೆಗೆ ಬರ್ತಾರೆ, ನಾಲ್ಕು ನಾಲ್ಕೂವರೆ ತನಕ ಎಲ್ಲರ ಮನೆಯಲ್ಲೂ ಸ್ವಲ್ಪ ಗದ್ದಲ ಸ್ಟಾರ್ಟ್ ಆಗಿರ್ತೈತಿ, ಹುಡುಗರೆಲ್ಲ ಬರ್ತಾರೆ. ಒಂದು ಐದು ಆರು ಗಂಟೆ ತನಕ ನೀವು ಮನೆ ಕೆಲಸ, ದೀಪ ಹಚ್ಚೋದಾಗಿರ್ಬೋದು, ಚಹಾ ಅದೆಲ್ಲ ಮುಗಿಸ್ಕೊಂಡು ಆರು ಆರೂವರೆಯಿಂದ ಎಂಟು ಎಂಟೂವರೆ ತನಕ ನೀವು ಅಭ್ಯಾಸ ಮಾಡ್ಬೋದು. ಇಲ್ಲ ಸಂಜೆನ್ಯಾಗ ಜಲ್ದಿ ಅಡುಗೆ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಒತ್ತಾಟಿನಿ ಅಂದ್ರೆ ಒಂಬತ್ತು ಗಂಟೆ ತನಕ ಊಟ ಬಾಂಡೆ ತಿಕ್ಕೋದೆಲ್ಲ ಮುಗಿಸ್ಕೊಂಡು ಒಂಬತ್ತರಿಂದ ಹತ್ತುವರೆ ಹನ್ನೊಂದರ ತನಕ ನೀವು ಅಭ್ಯಾಸ ಮಾಡ್ಬೋದು. ಈ ರೀತಿ ನಿಮ್ಮ ಮನೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗುವಂಗೆ ಟೈಮ್ ಟೇಬಲ್ ಹಾಕೋರಿ. ಇಷ್ಟ ಆಯಿತು ಅನ್ಕೋತೀನಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.